ನಮೋ ನಮೋ ಶ್ರೀ ಸುಬ್ರಹ್ಮಣ್ಯ ಪಾಲಿಸು
ಕುಂದಾಪುರ ಶಾಂತಿನಿಕೇತನ ರಸ್ತೆಯಲ್ಲಿರುವ ಅತಿ ಪುರಾತನ ಕಾಲದ ನಾಗಬನ ಸಮಿತಿ ಮತ್ತು ಆಡಳಿತ ಮಂಡಳಿ ವಡೇರಹೋಬಳಿ ಕುಂದಾಪುರ ಉಡುಪಿ ಜಿಲ್ಲೆ ಇದರ ಇಪ್ಪತ್ತೇಳನೇ ವರ್ಷದ ವಾರ್ಷಿಕ ಮಹೋತ್ಸವದ ಸವಿನಯ ಆಮಂತ್ರಣ.
ದೇವ
ಪ್ರಿಯ ಭಕ್ತಾಭಿಮಾನಿಗಳೇ, ಇದೇ ಬರುವ ದಿನಾಂಕ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತನೆಯ ಬುಧವಾರ ಶಾಂತಿನಿಕೇತನ ನಾಗಬನದಲ್ಲಿ ವರ್ಷಂಪ್ರತಿ ನಡೆಯುವ ವಾರ್ಷಿಕ ಕಾರ್ಯಕ್ರಮ ಹಾಗೂ ದೇವರಿಗೆ ಕಲಾಭಿಷೇಕ, ಹೋಮ, ಪೂಜೆ, ನಾಗದರ್ಶನ ಮೊದಲಾದ ದೇವತಾ ಕಾರ್ಯಕ್ರಮಗಳು ನೆರವೇರಲಿರುವುದು.
ಸುಬ್ರಹ್ಮಣ್ಯ
ಹಾಗೂ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಅನ್ನ ಸಂತರ್ಪಣೆ ಕೂಡ ನೆರವೇರಲಿದೆ.
ನಮ್ಮನು ಅಮಿತ ವರಣ್ಯ.
ಈ ಒಂದು ಸಾರ್ವಜನಿಕ ದೇವತಾ ಕಾರ್ಯಕ್ರಮಕ್ಕೆ ಭಕ್ತಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತನು ಮನ ಧನ ಹಾಗೂ ವಸ್ತು ರೂಪದ ಕೊಡುಗೆಯನ್ನ ನೀಡಿ ಸಹಕರಿಸಿ ಪ್ರಸಾದವನ್ನ ಸ್ವೀಕರಿಸಿ ಶ್ರೀ ದೇವರ ಕೃಪಕಟಾಕ್ಷಕ್ಕೆ ಪಾತ್ರರಾಗಬೇಕಾಗಿ ವಿನಂತಿಸುವ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ನಾಗಬನ ಸಮಿತಿ ಮತ್ತು ಆಡಳಿತ ಮಂಡಳಿ, ವಡೇರಹೋಬಳಿ, ಕುಂದಾಪುರ.
ಬಂದೆವು ಸುಬ್ರಹ್ಮಣ್ಯ ನಮೋ ನಮೋ. ಆಶ್ಲೇಷ ಪೂಜೆಯು ನಿನಗೆ ಅರ್ಪಣೆ, ಕ್ಷೀರಾಭಿಷೇಕವು ನಿನಗೆ ಸಮರ್ಪಣೆ, ಉರುಳು ಸೇವೆಯ ಮಾಡುತ್ತ ಬಂದೆವು. ಸುಬ್ರಹ್ಮಣ್ಯ ನಮೋ ನಮೋ.